ಇಡೀ ದೇಶದಾದ್ಯಂತ ಇರುವ ದೇಶದ ಎಲ್ಲ ರೈತರಿಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ರೈತರಿಗೆ ಕೇಂದ್ರ ಸರ್ಕಾರದಿಂದ ಮತ್ತೊಂದು ಭರ್ಜರಿ ಗಿಫ್ಟ್. ರೈತರಿಗಾಗಿ ಕೇಂದ್ರ ಸರ್ಕಾರ ಮತ್ತೊಂದು ಹೊಸ ಯೋಜನೆ ಮೂಲಕ ಹೊಸ ಕಾರ್ಡ್ ವಿತರಣೆ ಮಾಡಲು ಹೊಸ ಆದೇಶ ಹೊರಡಿಸಲಾಗಿದೆ. ಎಲ್ಲ ರೈತರು ಈ ಕಾರ್ಡ್ ಮಾಡಿಸಿಕೊಳ್ಳೋದು ಕಡ್ಡಾಯ. ಕರ್ನಾಟಕ ರಾಜ್ಯದ ಎಲ್ಲ ರೈತರಿಗೆ ಕೇಂದ್ರ ಸರ್ಕಾರದಿಂದ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಲು ನಿರ್ಧರಿಸಲಾಗಿದ್ದು, ಪ್ರತಿಯೊಬ್ಬ ರೈತರು ಕೂಡ ಈ ಕಾರ್ಡ್ ಮಾಡಿಸಿಕೊಳ್ಳೋದು ಕಡ್ಡಾಯವಾಗಿರುತ್ತೆ. ಇಲ್ಲಾಂದ್ರೆ ನಿಮಗೆ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನೀಡುತ್ತಿರುವ ಎಲ್ಲ ಸೌಲಭ್ಯಗಳನ್ನ ಕಟ್ ಮಾಡಲಾಗುತ್ತೆ. ಎಫ್ಐಡಿ ಇರುವ ಪ್ರತಿಯೊಬ್ಬ ರೈತರು ಮತ್ತು ಜಮೀನಿನ ಪಹಣಿ ಇರುವ ರೈತರು ತಪ್ಪದೆ ಈ ಕಾರ್ಡ್ ಮಾಡಿಸಿಕೊಳ್ಳೋದು ಕಡ್ಡಾಯವಾಗಿದೆ. ಬನ್ನಿ, ನೀವು ಕೂಡ ರೈತರಾಗಿದ್ರೆ ತಪ್ಪದೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ಕೇಂದ್ರ ಸರ್ಕಾರ ಹೊಸದಾಗಿ ನೀಡಲು ನಿರ್ಧರಿಸಿರುವ ಸ್ಮಾರ್ಟ್ ಕಾರ್ಡ್ನಲ್ಲಿ ಏನೆಲ್ಲ ಇರಲಿದೆ ಮತ್ತು ಆ ಕಾರ್ಡ್ನಿಂದ ಏನೆಲ್ಲ ಪ್ರಯೋಜನಗಳಿವೆ, ಆ ಕಾರ್ಡ್ ಯಾವುದಕ್ಕಾಗಿ ಕೆಲಸಕ್ಕೆ ಬರುತ್ತೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತಿಳಿದುಕೊಳ್ಳಲು ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ವಿಶಿಷ್ಟ ಸ್ಮಾರ್ಟ್ ಕಾರ್ಡ್ ನೀಡುವ ಯೋಜನೆ ಶೀಘ್ರವೇ ಚಾಲನೆ ನೀಡಲಿದೆ. ಕೃಷಿ ಕ್ಷೇತ್ರವನ್ನ ಡಿಜಿಟಲೀಕರಣಗೊಳಿಸುವತ್ತ ಪ್ರಮುಖ ಉತ್ತೇಜನ ನೀಡುವಲ್ಲಿ ಸರ್ಕಾರವು ದೇಶದಾದ್ಯಂತ ರೈತರಿಗೆ ಆಧಾರ್ಗೆ ಸಮಾನವಾದ ವಿಶಿಷ್ಟ ಐಡಿಯನ್ನ ಒದಗಿಸೋಕೆ ಶೀಘ್ರದಲ್ಲೇ ನೋಂದಣಿಯನ್ನ ಪ್ರಾರಂಭಿಸಲಿದೆ ಎಂದು ಕೃಷಿ ಕಾರ್ಯದರ್ಶಿ ದಿವೇಶ್ ಚತುರ್ವೇದಿ ಹೇಳಿದ್ದಾರೆ. ಮುಂದಿನ ವರ್ಷದ ಮಾರ್ಚ್ ವೇಳೆಗೆ 5 ಕೋಟಿ ರೈತರನ್ನ ನೋಂದಾಯಿಸುವುದು ನಮ್ಮ ಗುರಿಯಾಗಿದೆ ಎಂದು ಕಾರ್ಯದರ್ಶಿ ಹೇಳಿದರು. ಈ ಉಪಕ್ರಮವು ಸರ್ಕಾರದ ರು 2,817 ಕೋಟಿ ಡಿಜಿಟಲ್ ಕೃಷಿ ಮಿಷನ್ನ ಭಾಗವಾಗಿದೆ ಎಂದು ಇತ್ತೀಚೆಗೆ ಕ್ಯಾಬಿನೆಟ್ ಅನುಮೋದಿಸಿತು. ಈ ಗುರುತಿನ ಕಾರ್ಡ್ಗಳಲ್ಲಿ ಭೂ ದಾಖಲೆಗಳು, ಜಾನುವಾರುಗಳ ಮಾಲೀಕತ್ವ, ಬಿತ್ತಿದ ಬೆಳೆಗಳು ಮತ್ತು ಪಡೆದ ಪ್ರಯೋಜನಗಳು ಸೇರಿದಂತೆ ವಿವಿಧ ರೈತ ಸಂಬಂಧಿತ ಡೇಟಾವನ್ನ ಲಿಂಕ್ ಮಾಡಲಾಗುತ್ತೆ. ಈ ಹಿಂದೆ ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶದಲ್ಲಿ ಪ್ರಾಯೋಗಿಕ ಯೋಜನೆಯನ್ನ ನಡೆಸಲಾಗಿತ್ತು ಮತ್ತು 19 ರಾಜ್ಯಗಳು ಈಗಾಗಲೇ ಯೋಜನೆಗೆ ಒಳಪಟ್ಟಿವೆ ಎಂದು ಅವರು ಹೇಳಿದರು. ಸಂಗ್ರಹಿಸಿದ ಡೇಟಾವು ನೀತಿ ಯೋಜನೆ ಮತ್ತು ಉದ್ದೇಶಿತ ವಿಸ್ತರಣಾ ಸೇವೆಗಳಲ್ಲಿ ಸರ್ಕಾರಕ್ಕೆ ಸಹಾಯ ಮಾಡುತ್ತೆ. ಪ್ರಸ್ತುತ ರೈತರು ಯಾವುದೇ ಕೃಷಿ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಿದಾಗ ಪ್ರತಿ ಬಾರಿ ಪರಿಶೀಲನೆಗೆ ಹೋಗಬೇಕಾಗತ್ತೆ. ಇದು ವೆಚ್ಚವನ್ನ ಒಳಗೊಂಡಿರುತ್ತೆ, ಆದರೆ ಕೆಲವು ಕಿರುಕುಳಗಳನ್ನ ಕೂಡ ಒಳಗೊಂಡಿರುತ್ತೆ. ಈ ಸಮಸ್ಯೆಯನ್ನ ಪರಿಹರಿಸೋಕೆ ನಾವು ರೈತರ ನೋಂದಣಿಯನ್ನ ರಚಿಸಲಿದ್ದೇವೆ ಎಂದು ಅವರು ಹೇಳಿದ್ದಾರೆ.